ರೈತರ ಜಮೀನುಗಳನ್ನು ಪರಿಶೀಲಿಸಿ ಮಾತನಾಡಿದ ಬಂಡೆಪ್ಪ ಕಾಶಂಪುರ, ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಹುತೇಕ ಕಡೆಗಳಲ್ಲಿ ಹಳ್ಳ ಕೆರೆಗಳು ತುಂಬಿ ಹರಿಯುತ್ತಿದ್ದು, ರೈತರ ಜಮೀನುಗಳಲ್ಲಿ ನೀರು ನಿಂತಿದೆ. ಇದರಿಂದ ರೈತರು ಬೆಳೆದ ಸೋಯಾ, ಹೆಸರು, ತೊಗರಿ, ಕಬ್ಬು, ಉದ್ದು ಸೇರಿದಂತೆ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳು ಬಹುತೇಕ ಹಾನಿಯಾಗಿವೆ ಎಂದರು.
ಈ ಕಡೆ ಸರಿ ನಾಲ್ಕು ಈ ಈ ವರ್ಷ ಹಾವು ಹಾವು
ಎಲ್ಲಾನೇ ಹೋಗ್ಯಾರ ಸರ. ರೋಡ್ ಸರ್ ಸರ್ ಎಲ್ಲಾನೇ ಹೋಗ್ಯಾವ, ಎಲ್ಲಾನೇ ಹೋಗ್ಯಾವ. ಈಗ ಈ ಕಡೆ ಹೋಗ್ಯಾವ ಪೂರಾ. ನೋಡಕ್ ಚಂದ ಕಾಣ್ತಾವ.
ಅದರಿಗೆ ಅದರಿಗೆ
ಪೂರಾ ಹೋಗ್ಯಾವ.
ಅದು ಸರ್, ನೀವು ಹೇಳೋದು ಕರೆಕ್ಟ್. ಗದ್ದಿ ಆದ್ರೆ ಆಯ್ತು. ಗದ್ದಿ ಆಗ್ಲಕ್ಕ ಈಗ ನೀರು ಹೋಗ್ಲಕ್ ಜಾಗ ಇಲ್ಲ.
ಈಗ ಇಲ್ಲಿಂದ ನೀರು ಹೋಗ್ಬೇಕಾಯ್ತು ಅಂದ್ರೆ ಯಾರು ಮಾಡ್ಬೇಕು?
ಈಗ ಒಳ್ಳೆ.
ಇಲ್ಲ, ಮಾಡಿಸ್ತಾರೆ, ಮಾಡಿಸ್ತಾರೆ.
ಕಬ್ಬಿನ ಬೇರೆ ಸುಟ್ಟ.
ಪೂರ ನೀರಾಗ ನಿಂತಾವು, ಪೂರ ನೀರ.
ಅದು ಒಂದೇ ಇರ್ತದ ಅಂತ ಹೇಳ್ರಿ, ಅದು ಮರ್ಯಾದೆ.
ಅದು ಒಂದ್ ಅಕ್ಕಿ ಆಗಲ್ದಂಗೆ ಆಯ್ತದ, ವೇಟ್ ಕಮ್ಮಿ ಆಗುತ್ತೆ. ಹೊಲ ಹೆಂಗೈತೆ ಬ್ಯಾಡ ಅಲ್ಲಿ.
ಈಗ ನಮ್ಮ ಈ ಸೋಯಾ ಮತ್ತು ತೊಗರಿ ಭಾಳ ನಾಜೂಕ್ ಇರ್ತಾವ. ಈ ರೋಡ್ ಸೈಡ್ ಹೆಂಗ ನೀರು ಇರ್ತಾವ, ಖರಾಬ್ ಆಯ್ತಾವ ಅದ್ರ.
ಅಲ್ಲದೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಜಮೀನುಗಳಲ್ಲಿ ಬೆಳೆಗಳೇ ಕಾಣದ ರೀತಿಯಲ್ಲಿ ನೀರು ನಿಂತು ಬೆಳೆ ಹಾನಿ ಸಂಭವಿಸಿದೆ. ಇದರಿಂದಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸರ್ಕಾರ ಬೆಳೆ ಕಳೆದುಕೊಂಡಿರುವ ರೈತರಿಗೆ ಕೂಡಲೇ ಪರಿಹಾರ ಒದಗಿಸಿಕೊಡುವ ಕೆಲಸ ಮಾಡಬೇಕು. ಕೃಷಿ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡಲೇ ಜಂಟಿ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಹೆಚ್ಚಿನ ಪರಿಹಾರಕ್ಕೆ ಮನವಿ ಮಾಡಬೇಕು. ಬೆಳೆ ವಿಮಾ ಕಂಪನಿಗಳು ಬೆಳೆ ನಷ್ಟಕ್ಕೆ ಬೆಳೆ ವಿಮೆ ಪರಿಹಾರ ಒದಗಿಸಿಕೊಡಬೇಕು. ಆ ನಿಟ್ಟಿನಲ್ಲಿ ಸಂಬಂಧಿಸಿದವರು ಕೆಲಸ ಮಾಡಬೇಕು ಎಂದರು. Chandrayaswamy, C T V news, Bidar.